ಪೀಸಾ?
ಹ್ಞೂ, ಫೈವ್ ರುಪೀಸ್ ಇದೆ ಪೇರು, ಟೆನ್ ರುಪೀಸ್ ಮಾರ್ಬೋದು, ಮೂವತ್ತು ರೂಪಾಯಿ ಸೀಟು ಆ ಥರ ಇದೆ. ಫಿಫ್ಟಿ ಫೋರ್ ಇದೆ, ಟ್ವೆಂಟಿ ರುಪೀಸ್ ಸ್ಟಾರ್ಟಿಂಗ್ ಇರುತ್ತೆ ಈ ಟೈಪಲ್ಲಿ.
ಈ ಟೈಪಲ್ಲಿ.
ಹಾಂ, ಈ ಟೈಪಲ್ಲಿ ಟ್ವೆಂಟಿ ಹದಿನೆಂಟು ರೂಪಾಯಿ ಸ್ಟಾರ್ಟಿಂಗ್ ಇದೆ. ಹ್ಞೂ, ತಗೋ.
ಹ್ಞೂ, ಇಷ್ಟ ಆಯ್ತು. ಇದು ತಗೋ.
ಇಲ್ಲಿ ಇಯರಿಂಗ್ಸು ಫೈವ್ ರುಪೀಸಿಂದ ಚೆನ್ನ ಸ್ಟಾರ್ಟ್ ಆಗ್ತಿದೆ. ಇದಂತೂ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಒಂದಕ್ಕಿಂತ ಒಂದು ಹೋಲ್ಸೇಲ್ ಪ್ರೈಸಲ್ಲಿ ಮಾರಾಟ ಮಾಡೋ ಅಂಥವ್ರಿಗೇ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೋಡ್ತಿದ್ದೀರಲ್ವ ಎಷ್ಟು ಗ್ರ್ಯಾಂಡಾಗಿರೋವಂಥ ಇಯರಿಂಗ್ಸ್ ಎಲ್ಲನೂ ಫಾರ್ಟಿ ಫಾರ್ಟಿ ಫೈ ಎಲ್ಲ ಮುಗ್ದೋಗ್ಬಿಡುತ್ತೆ. ಸಿಂಪಲಾಗಿರೋದಂದ್ರೆ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕ್ಲಿಪ್ಸ್ ಏನಿದೆ ಸೈಜು?
ಯಾವುದು? ಅದರಲ್ಲಿ madam fourteen rupees fifteen rupees ಇದೆ. ಹಾಂ, ಓಕೆ ಗ್ರೇ ಹೇಗೆ? ಹಾಂ, ಯಾವುದು?
ಹಾಂ, ಇದು ಹಾಂ
ಅದರಲ್ಲಿ ತರ್ಟೀನ್ ರುಪೀಸ್ ಒನ್ ಪೀಸು. ಹಾಂ ಹಾಂ, ನಾ
ಹಾಲು ಥರ್ಟೀನ್ ರುಪೀಸ್ ಮೂವತ್ತು ರೂಪಾಯಿ ಮಾರಬೇಕು.
ಇಲ್ಲಿ ಬ್ಯಾಕ್ ಸೈಡ್ ಇರ್ತದೆ ನೋಡಿ, ಥರ್ಟೀನ್ ರುಪೀಸ್ ಒನ್ ಪೀಸ್ ಇದೆ. Okay, one fifty six rupees ಇದು ಪೂರ್ತಿ. ಫಿಫ್ಟೀನ್ ರುಪೀಸ್ ಹದಿನಾಲ್ಕು ರೂಪಾಯಿ ಒನ್ ಪೀಸು.
ಹಾಂ,
ಓಕೆ ನೋಡಿ, one sixty eight rupees full box ಆ ಥರ ಇದೆ.
okay. ಇದು ಸಿಕ್ಸ್ಟೀನ್ ರುಪೀಸ್ ಇದೆ. One per piece sixteen rupees.
ಇವ್ರ ಹತ್ರ ಕೊರಿಯರ್ ಫೆಸಿಲಿಟೀಸು ಸಹ ಇದೆ. ಯಾವ ವಿಡಿಯೋ ಕಾಲ್ ಮಾಡಿಬಿಟ್ಟು ಯಾವ ಐಟಮ್ ಬೇಕು ಅಂತೇಳ್ಬಿಟ್ಟು ಇವ್ರ ಹತ್ರ ಸಹ ಬುಕ್ ಮಾಡ್ಕೊಳ್ಬೋದು. ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ನು ಮತ್ತು ಲೇಟೆಸ್ಟಾಗಿ ಬಂದಿರೋ ಅಂಥ ಟ್ರೆಂಡಿ ಇಯರಿಂಗ್ಸ್ ಆಗ್ಬೋದು, ಮತ್ತು ಹೇರ್ ಅಸೆಸರೀಸ್ ಆಗ್ಬೋದು, ಎಲ್ಲನೂ ಇಲ್ಲಿ ಕಲೆಕ್ಷನ್ಸ್ ಇದೆ. ತುಂಬಾ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಮಕ್ಕಳದು ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ಲಿಪ್ಗಳೆಲ್ಲನೂ. ಇದು ಒನ್ ಪೇರು ಏಯ್ಟೀನ್ ರುಪೀಸು. ನೋಡ್ತಿರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತೇಳ್ಬಿಟ್ಟು.
ಇದು ಒನ್ ಫಾರ್ಟಿ ನೋಡು, ಒನ್ ಫಾರ್ಟಿ ಅಂತೆ.
ಈ ಸೆಟ್ಗಳಂತೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗ್ತಿದೆ. ಒಳ್ಳೆ ಗ್ರ್ಯಾಂಡಾಗಿರೋವಂಥ ಸೆಟ್ಗಳೇನೇ ಒನ್ ಟ್ವೆಂಟಿ, ಒನ್ ಫಾರ್ಟಿಯಿಂದ ಇಲ್ಲಿ ಸಿಗುತ್ತೆ. ಮತ್ತು ಸಿಂಪಲ್ ಆಗಿರೋದು ಸಿಕ್ಸ್ಟಿ ರುಪೀಸಿಂದ ಇಲ್ಲಿ ಕಲೆಕ್ಷನ್ ಇದೆ. ತುಂಬಾ ಲೇಟೆಸ್ಟ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ವೆರೈಟೀಸ್ ಅಂತೂ.
ಸಿಂಗಲ್ ಪೀಸ್ ಕೊಡೋದಿಲ್ವಾ?
ಹ್ಞೂ ಶೀಟು ಬರೋದು
ಮಿಕ್ಸ್ ತಗೋಣ.
ಯಾವುದು ಇದು? ಒನ್ not eight. ಒಂದು ಈಜಿಗೆ ಬೇಕಾ, ಮಾಡೋಕ್ಕೆ ಬೇಕಾ?
ಹ್ಞೂ.
ಮಾಡೋಕ್ಕೆ ಬೇಕಾ, ಒಂದು ಈಜಿಗೆ ಬೇಕಾ?
ಇಲ್ಲ ಇಲ್ಲ.
ಮತ್ತು ಮೇಕಪ್ ಐಟಮ್ಸು ಅಂತಲೂ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಒಂದು ಪೇರು ಫೋರ್ ರುಪೀಸ್ ಅಂತ ಆಗುತ್ತೆ. ಫಾರ್ಟಿ ರುಪೀಸ್ ಅದು ಟೆನ್ ಪೀಸಸ್ಸು. ಮತ್ತು ಲಿಪ್ಸ್ಟಿಕ್ ಕಲೆಕ್ಷನ್ಸು ಅಷ್ಟೇ, ಮತ್ತು ಕಾಂಪ್ಯಾಕ್ಟ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ನೈಲ್ ಪಾಲಿಶು, ಎಲ್ಲ ರೀತಿಯಾದಂಥ ಪ್ರಾಡಕ್ಟ್ಸು ಇಲ್ಲಿ ಅವೈಲಬಲ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೇ ನಿಮಗೂ ಸಹ ವಿಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ.
ಇದೇನೋ ಹೇಳಿದ್ನಾ ಇಲ್ಲ ಅಂತ. ಹ್ಞೂ.
ಯಾರೆಲ್ಲ ಈ ಕಡೆ ಬಂದರೆ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ. ಮತ್ತು ವಿಡಿಯೋ ಯಾರು ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ನಾನಿಲ್ಲಿ ಅಡ್ರೆಸ್ಸು ಮತ್ತು ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು ಸ್ಕ್ರೀನ್ ಮೇಲೆ ನಾನು ನಂಬರ್ನ ಸಹ ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ಹೋದ್ಮೇಲೆ, ಚಿಕ್ಕಪೇಟೆ ಹೋದ್ಮೇಲೆ ನೀವು ಅವ್ರಿಗೆ ಕಾಲ್ ಮಾಡಿ ತಿಳಿಸಿದ್ರೆ ಅವರು ಅಡ್ರೆಸ್ ಹೇಳ್ತಾರೆ. ಅಥವಾ ನೀವು ವಿಡಿಯೋ ಕಾಲ್ ಮಾಡಿ ಸಹ ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ಶೇರ್ ಮಾಡಿರೋ ಅಂಥ ನಂಬರ್ಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಿ ಸಹ ತೊಗೋಬೋದು. ನೋಡ್ತೀರಾ ನೋಡ್ತಿದ್ದೀರಲ್ವ, ಇದು ಎಷ್ಟು ಗ್ರ್ಯಾಂಡಾಗಿರೋವಂಥ ಸೆಟ್ಗಳೆಲ್ಲನೂ five hundred, six hundred, thousand rupees ಒಳಗಡೆನೇ ಬಂದುಬಿಡುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು.